ಏ ದೃಷ್ಟಿ ತೆಗೆಸ್ಕೊ ಬಂಗಾರಿ ಇವತ್ತಂತೂ. ನೋಡಿ ನಮ್ಮ ಬಂಗಾರಿ ಊಟಕ್ಕಿಟ್ಟವಳೆ. ನನ್ಗೆ ಅದೇ ಡೈಲಾಗ್ ನೆನಪು ಬರ್ತಾ ಇದೆ ನೋಡಿ. ಮುದ್ದೆ ಮತ್ತು ಇದು ಕಾಳಿಗೊಜ್ಜು ಎಲ್ಲ ಮಿಕ್ಸಿಂಗ್. ಏನು ಬಂಗಾರ ಇದು?
ಈ ಉದ್ಗೆಕಾಯಿ,
ಹೆಸರು ಕಾಳು ಪಲ್ಯ, ಚಿಕನ್ ಹೆಸರು ಕಾಳು ಪಲ್ಯ,
ಹಾಂ,
ಲಿವರು, ಚಿಕನ್ ಪೀಸು, ಮಟನ್ ಸಾಂಬಾರು.
ಹಾಂ, ಹೌದಾ? ಹ್ಞೂ, ಸೌತೆಕಾಯಿ, ಈರುಳ್ಳಿ, ಇದು ಮಟನ್ ಸಾರು.
ಈರುಳ್ಳಿ, ಮಟನ್ ಸಾಂಬಾರು.
ಅಕ್ಕಂದು ಊಟ ನಡೀತಾ ಇದೆ, ನಂದು ಈಗ ಊಟಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಊಟ ತೋರಿಸ್ತೀನಿ. ಜೊತೆಗೆ ಬಿರಿಯಾನಿ. ಅಯ್ಯೋ, ಎಸ್ಕೇಪ್ ಆಗಿಬಿಟ್ಲು ನಮ್ಮ ಹುಡುಗಿ. ಮುದ್ದು ಗೊಂಬೆ ರಾಧಾ ಮಗಳು. ನಾನು ವೀಡಿಯೋ ಮಾಡ್ತೀನಿ ಅಂದರೆ ಮಾಡೋಕ್ಕೆ ಬಿಟ್ಟಿರಲಿಲ್ಲ. ಹಂಗೋ ಕದ್ದು ಮುಚ್ಚ ವೀಡಿಯೋ ಮಾಡಿಕೊಂಡೆ, ಅಷ್ಟೊತ್ತಿಗೆ ಕಣ್ಣು ಮುಚ್ಕೊಂಬಿಟ್ಲು. ನೋಡಿ, ಭರತನಾಟ್ಯಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ರೆಡಿ ಆಗಿದ್ದಾಳೆ. ಊಟ ಆವಾಗ ತಾನೇ ಸ್ಕೂಲಿಂದ ಬಂದಿರೋದು. ಊಟ ಮಾಡು ಕಂದ ಅಂತ ಅಂದಿದ್ದಕ್ಕೆ, ಅದು ಮಟನ್ ಚಿಕನ್ ಅಲ್ವಾ, ಅದಕ್ಕೆ ನಟರಾಜ ಅಂದರೆ ಡಾನ್ಸ್ ನಟರಾಜ ಅಲ್ವಾ, ಅದರಿಂದಾಗಿ ನಾನ್ ವೆಜ್ ತಿನ್ನಬಾರ್ದು ಆಂಟಿ, ಅದಕ್ಕೆ ತಿನ್ನಲ್ಲ, ಬಂದಮೇಲೆ ತಿಂತೀನಿ ಅಂದ್ಬಿಟ್ಟು ಡಾನ್ಸ್ ಕ್ಲಾಸಿಗೆ ಹೋದ್ಲಪ್ಪ ನಮ್ಮ ಮುದ್ದು ಗೊಂಬೆ. ಆ್ಯಂಗಲಲ್ಲಿ ಬಿಡ ನೋಡಿ, ನಾನು ನನಗೆ ಹೇಳ್ಬೈತಾಳೆ ನೋಡಿ.
ಫೋನ್ ಕೆಳಗೆ ಕೆಳಸು.
ಇವತ್ತಿನ ದಿನ ಟೈಮ್ ಓಡೋಗಿದ್ದೇ ಗೊತ್ತಾಗಿಲ್ಲ ಅಲ್ಲ, ಇಷ್ಟು ಬೇಗ ಹೆಂಗೆ ಪಾಸ್ ಆಯಿತು ಅಲ್ವಾಕ್ಕ. ಈಗ ಹೊರಡಬೇಕು, 5:45 ಆಯಿತು, ಹೊರಡಬೇಕು. ಆಯಿತು. ಕಾಳು ಕೊಟ್ಟಿದ್ದಾಳೆ, ಅಕ್ಕನ ಕೊಟ್ಟಿದ್ದಾಳೆ ನೋಡಿ. ಹಾಂ ನೋಡಿ, ನನಗೆ ಲಗೇಜು ನೋಡು, ಅಕ್ಕಂದು ಇವಳ್ದು. ಅಯ್ಯೋ ನನ್ನ ಭಾರ, ನನ್ನ ಭಾರನೇ ನಾನು ಹೊರಕ್ಕಾಗಲ್ಲ, ಇನ್ನು ಈ ಭಾರನೆಲ್ಲ ಹೊರಬೇಕಲ್ಲೇ ಬಂಗಾರಿ. ಅಯ್ಯೋ ಶಿವ ಶಿವ. ಬಸ್ಸು ಅಲ್ಲಿ ಇದಕ್ಕೆ ಹೋದ್ಮೇಲೆ ಮಗನ ಫೋನ್ ಮಾಡ್ತೀನಿ ಅಷ್ಟೆ, ಬಾ ಅಂದ್ಬಿಟ್ಟು.
ಒಳಗಡೆ ಒಳಗೆ ತುಂಬ ಹೋಗ್ಬೇಕಾ?
ಒಳಗೆ ಹೋಗ್ಬೇಕಲ್ಲ. ಹ್ಞೂಕ ಹ್ಞೂಕ, ಸ್ವಲ್ಪ ಹೋಗ್ಬೇಕು, ಒಂದು 10 ನಿಮಿಷ ಆಗುತ್ತೆ, ಪರವಾಗಿಲ್ಲ ಬಿಡು.
ಬೈರಿ ಬೈರಿ, ಎತ್ಕೊಂಬರ್ತೀನಿ.
ಸರಿ ಆಯಿತು ನೋಡಿ.
ಬಾಯ್
ಹ್ಞೂ, ಟಾಟಾ ಟಾಟಾ.
ಟಾಟಾ.
ಹೋಗ್ಬಿಟ್ಟು ಬರ್ತೀರಾ?
ಹಾ, ಬರ್ತೀವಿ.
ಹಾಂ, ಇನ್ನು ನೆಕ್ಸ್ಟ್ ಯಾವಾಗ, ಎಷ್ಟನೇ ವರ್ಷಕ್ಕೆ ಬರ್ತೀರಾ?
ಹುಷಾರು, ಮತ್ತೆ ನೆಕ್ಸ್ಟ್ ಇಯರ್, ನೆಕ್ಸ್ಟ್ ವರ್ಷಕ್ಕೆ ಬರ್ತೀವಿ, ಗ್ಯಾರಂಟಿ, ಮಿಸ್ ಇಲ್ಲ.
2ನೇ ವರ್ಷನಾ 3ನೇ ವರ್ಷಕ್ಕ? ನೆಕ್ಸ್ಟ್ ವರ್ಷಕ್ಕೆ ಗ್ಯಾರಂಟಿನಾ? ಮಿಸ್ಸೇ ಮಾಡಲ್ವಾ? ಓಕೆ ಸರಿ ಆಯಿತು, ನಡೀರಿ ಆಯಿತು, ಟಾಟಾ.
ಬರ್ತೀನಿ, ಹುಷಾರು, ಜೋಪಾನ, ಆರೋಗ್ಯ ಜೋಪಾನ.
ಹಾಂ ಹಾಂ, ಓಕೆ ಆಯಿತು ಆಯ್ತು. ರಾಮ ಏನು ಆಡ್ತೀವಿ ನೋಡಿ ನೋಡಿ, ನನಗೆ ಭಾರ ಆಗುತ್ತೆ ಅಂತ ಅವಳೇ ಎತ್ಕೊಂಡು ಹೋಗ್ತಾ ಇದ್ದಾಳೆ.
ಏ ತಂಗಿ, ಹೋಗು. ಅಯ್ಯೋ.
ಏನು ತೆಗಿಯೋಕ್ಕೆ?
ಅಂಗಡಿ.
ಅಂಗಡಿ ಬಾಗಿಲು ತೆಗಿಯೋಕ್ಕಾ? ಓಕೆ.
ತೆಗ್ದಿಷ್ಟೊತ್ತವರೆಗೂ ಕಾದ್ದಂತೆ. ನಾವು ಬರ್ದಿದ್ದಕ್ಕೆ ಬಾಗ್ಲಕ್ಕ ಬಂದವ್ರು.
ಓಕೆ ಓಕೆ. ಹಾಂ, ನೋಡು.
ಇಷ್ಟ ಆಗಲಿಲ್ಲ ಅಂದ್ರೆ ಇಬ್ರು ಶೇರ್ ಮಾಡ್ತೀವಿ, ಇಲ್ಲಾಂದ್ರೆ ಅದೇ ಇಷ್ಟ ಅದೇ ಬರುತ್ತೆ.
ಓಕಾ, ನಿಮ್ಗೆ ಯಾವ್ದು ಇಷ್ಟನೋ ನೀವು ತಗೊಳ್ಳಿ, ಚೂಸು. ಅದು ಓಕೆನಾ? ನೋಡಿ, ನಮ್ಮ ಮಗಳು ಸೀರೆ ಕೊಡ್ತಾ ಇದ್ದಾಳೆ.
ಗ್ರೇ ಕಲರ್. ಫೋಟೋ ತೋರ್ಸಕ್ಕ ಫೋಟೋನೇ ಇಲ್ಲ ಇದ್ರಲ್ಲಿ.
ಇಲ್ಲೇ.
ಹ್ಞೂ.
ಇಲ್ಲ, ರಾತ್ರಿ ಹೊಲ್ತೀವಿ ಕಲರ್.
ಅದು ಬೇರೆ ಕಲರ್ ಇದೆ. ಓಕೆ.
ಕನಕಾಂಬ್ರ ಕಲರ್.
ಹ್ಞೂ.
ಚೆನ್ನಾಗಿಲ್ವಾ ಅಕ್ಕ?
ಏಯ್, ಸಖತ್ತಾಗಿದೆ ಬಂಗಾರ, ಚೆನ್ನಾಗಿದೆ ಅಕ್ಕ, ಸಾಫ್ಟಾಗಿದೆ ಅಕ್ಕ ಸೀರೆ.
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಅದಕ್ಕೆ ನೋಡಿದ ತಕ್ಷಣನೇ ಎತ್ತಿದ್ದು ನಾನು.
ಹ್ಞೂ, ಚೆನ್ನಾಗಿದೆ.
ಮಗಳ ಕಡೆಯಿಂದ.
ಓ, ಆ ಮಗಳ ಕಡೆಯಿಂದ
ಮಗಳ ಕಡೆಯಿಂದ.
ಮಗಳ ಕಡೆಯಿಂದ ಉಡುಗೊರೆ.
ಅಮ್ಮಂದಿರಿಗೆ ಉಡುಗೊರೆ. ಹ್ಞೂ. 7:15 ಆಯಿತು ಮನೆಗೆ ಬರೋಷ್ಟರಲ್ಲಿ. ಪ್ರೀತಿಯ ಪಯಣಕ್ಕೆ ವಾಪಸ್ ಬಂದಿದ್ದಾಯಿತು ಮನೆ ಕಡೆಗೆ. ತೋರಿಸ್ತೀನಿ ರೀ. ನನ್ನ ಮಗಳು ಕೊಟ್ಟಂಥ ಸೀರೆ. ಆವಾಗಲೇ ತೋರಿಸ್ದಂಗೆ ಕಾಳುಗಳು. ಅಬ್ಬಾ, ನನ್ನ ಲಗೇಜ್ ಮಾಡಿಬಿಟ್ರು ಕಾಳುಗಳು. ನೋಡಿ. ಅಯ್ಯೋ ರಾಧಾ ರಾಧಾ.
ಬಿರಿಯಾನಿ ಗಿರಿಯಾನಿ ಇಲ್ವಾ?
ಸಿನಿಮಾ ಬಿರಿಯಾನಿ ಅಯ್ಯೋ ಪಾರ್ಸಲ್ ತೊಗೊಂಡೋಗು ಅಂತಂದ್ಲು. ನಾನೇ ಬೇಡಮ್ಮ ಲಗೇಜ್ ಆಗುತ್ತೆ ಅಂತಂದೆ.
ಅಯ್ಯಯ್ಯೋ.
ಅಕ್ಕ ಕೊಟ್ಟಿದ್ದು ಸರ್ಪ್ರೈಸ್ ಆಗಿರುತ್ತೆ. ಹಂಗು ನೋಡಿ, ಚಾರ್ಜರೆಲ್ಲ ತೊಗೊಂಡೋಗಿದ್ದೆ. ಎಲ್ಲಿ ನಮ್ಮ ಇದಕ್ಕೆ ಸಾಕಾಗಲ್ಲ ಚಾರ್ಜಿಂಗು ಅಂದ್ಬಿಟ್ಟು. ನೋಡಿ, ಇದು ಧೂಪ ಹಾಕ್ಕೊಳ್ಳೋಕ್ಕೆ ರಾಜಸ್ಥಾನಿಂದ ತಂದಿರೋದಂತೆ. ಅಕ್ಕ ಟ್ರಿಪ್ಗೆ ಹೋಗಿದ್ರು, ರಾಜಸ್ಥಾನ, ಗುಜರಾತು ಆ ಕಡೆ ಎಲ್ಲ ಟ್ರಿಪ್ ಹೋಗಿದ್ರು, ಅಲ್ಲಿಂದ ತಂದಿರೋದು. ಮೇಲಿಟ್ಬಿಡೋಣ, ಕೆಳಗೆಲ್ಲ ಇಡಬಾರ್ದು. ಓಕೆ. ಅರಿಶಿನ, ಕುಂಕುಮ, ಕೊಬ್ಬರಿ ಬಟ್ಲು, ಬೆಲ್ಲ, ಇದು ಊದ್ಕಡ್ಡಿ. ಎಷ್ಟು ತೂಕ ಇದೆ, ಚೆನ್ನಾಗಿದೆ. ಬಳೆ, ಇದು ನಂಗೆ ತುಂಬ ಇಷ್ಟ ಆಯಿತು ನೋಡಿ. ಇದಿದೆಯಲ್ಲ ರಾಘವೇಂದ್ರ ಸ್ವಾಮಿ ಫೋಟೋ, ಅದ್ರ ಮುಂದೆ ಇಡ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಕ್ಕ. ತುಂಬ ಚೆನ್ನಾಗಿದೆ ಅಕ್ಕ, ತುಂಬ ಇಷ್ಟ ಆಯಿತು ಅಕ್ಕ ನನಗೆ. Thank you so much ಅಕ್ಕ. ಆಮೇಲೆ ಇದು ಹಣ್ಣು ಜುಮ್ಕಿ. ನನಗೆ ಅಕ್ಕನ ಗೊತ್ತಲ್ಲ, ನಂಗೆ ಜುಮ್ಕಿ ಅಂದರೆ ತುಂಬ ಇಷ್ಟ ಅಂತ, ಅದಕ್ಕೆ ಜುಮ್ಕಿ ಕೊಡಿಸಿದ್ದಾರೆ. ನಂಗೆ ತುಂಬ ಇಷ್ಟ. ಹಾಕ್ಕೊಂಡು ಒಂದ್ಸಲ ವಿಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅಲ್ಲ ಜುಮ್ಕಿ ನೋಡಿ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. Thank you so much ಅಕ್ಕ, ಲವ್ you ಜಾಸ್ತಿ. ನನಗಿನ್ನೇನಿಲ್ಲ, ಬರ್ಬೇಕಾದ್ರೆ ತುಂಬ ರಾಧಾ ಹತ್ಬಿಟ್ಲು, ಅದೊಂದು ಬೇಜಾರಾಯಿತು. ಆಗ ಆ ಟೈಮಲ್ಲಿ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನಗೇ ಒಂಥರ ಆಗೋಯ್ತು, ವೀಡಿಯೋ ಮಾಡ್ಕೊಳ್ಳೋಕ್ಕೂ ಹೋಗಿಲ್ಲ ನಾನು. ಆಮೇಲೆ ಸ್ವಲ್ಪ ಸುಮ್ಮನೆ ಹಾಗೆ ಮಾಡಿದೆ, ಅವಳು ನಗಿಸ್ಲಿ ನಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದೆ. ಮತ್ತು ಅಕ್ಕನ ಬಗ್ಗೆ ಇನ್ನೂ ಹೇಳ್ಬೇಕಾಯ್ತು. ಎಲ್ಲಿ ನಮ್ಮ ಲೋಕದಲ್ಲಿ ನಾವಿದ್ಬಿಟ್ಟು ಯೂಟ್ಯೂಬ್ ಕಡೆ ಗಮನನೇ ಕೊಡೋಕ್ಕಾಗಲ್ಲ, ಬರೀ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋದು ಹಿಂಗೆ ಆಗೋಯ್ತು. ಹಾಗೆ ಅಕ್ಕನ ಬಗ್ಗೆ ಮಾತಾಡೋಕ್ಕಾಗಿಲ್ಲ. ಅಕ್ಕನೂ ಅಷ್ಟೇ ತುಂಬ ಕೇರಿಂಗ್ ಪರ್ಸನ್. ಅಕ್ಕ ಹೇಳಿದ್ನಲ್ಲ ಮಾತೃ ಹೃದಯ ಅಂತ. ಹಿಂಗೆ ಫಂಕ್ಷನು ಅಂತ ಮೀಟಪ್ ಅಂತ ಅಂತ ಹೋದಾಗ ನಾನು ಎಷ್ಟು ಸೇಫ್ಟಿಯಾಗಿ ಕರ್ಕೊಂಡೋಗೋರು ಅಂದರೆ, ಅನು ಅಕ್ಕನೇ ಆಗಲಿ ಮತ್ತು ಶಶಿ ಅಕ್ಕನೇ ಆಗಲಿ, ಅದೆಲ್ಲ ವೀಡಿಯೋಸ್ ಇದೆ, ನೋಡಿದ್ರೆ ಈಗಲೂ ಕಣ್ಣಲ್ಲಿ ನೀರು ಬರುತ್ತೆ. ನನ್ನ ಮಗು ಥರ, ಮಗುನ ಯಾವ ರೀತಿ ಕರ್ಕೊಂಡೋಗ್ತಾರೆ ಮಡ್ಲಲ್ಲಿ ಮನಸ್ಕೊಂಡು, ಆ ರೀತಿ ನನ್ನ ಕರ್ಕೊಂಡೋಗೋರು. ಮಲಗಿಸ್ಕೊಂಡು ಭುಜದ ಮೇಲೆ ಮಲಗಿಸ್ಕೊಂಡು ಕರ್ಕೊಂಡೋಗೋರು. ಹಂಗೇ ಒಂದ್ಸಲಿ ಹುಬ್ಳಿ ಫಂಕ್ಷನ್ ಇತ್ತು. ಆ ಟೈಮು ಹೋಗ್ಬೇಕಾದ್ರೆ ಚಿತ್ರದುರ್ಗ ಅವರಿಬ್ಬರು ಅಷ್ಟು ಆ್ಯಕ್ಟಿವಾಗಿ ಹತ್ತುತ್ತಾ ಇದ್ದಾರೆ, ಅನುಪಮ ಅಕ್ಕನೂ ಮತ್ತು ಶಶಿ ಅಕ್ಕನೂ. ನನ್ನ ಕೈಲಿ ಹತ್ತಕ್ಕಾಯ್ತಾ ಇರಲಿಲ್ಲ, ಇಳಿಬೇಕಂದ್ರೂ ಅಷ್ಟೇ ಭಾರಿ ಕಷ್ಟಪಟ್ಟೆ. ಆಗಲೂ ಅಷ್ಟೇ, ಅಯ್ಯೋ ಎಷ್ಟು ನನ್ನ ಕೇರಿಂಗಾಗಿ ಕರ್ಕೊಂಡು ಬಂದರು ಅಂದರೆ ನಿಜ ಅದೆಲ್ಲ ಮರೆಯೋಕ್ಕಾಗಲ್ಲ. ಹಂಗೆ ಮಾತೃ ಹೃದಯಗಳು ಅಂತ ಹೇಳ್ತೀನಿ. ಏನೋ ಒಂಥರ ಫೀಲ್ ಆಗ್ತಾಯಿದೆ ವಾಪಸ್ ಬಂದಮೇಲೆ, ಏನೋ ಒಂಥರ ಫೀಲ್ ಆಗ್ತಾಯಿದೆ.
Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.